ಬಹುಹಾರ್ನ ಪರಿಸತೇನ ಕಾಡಿ ಹೊಡಿತೇನ, ಬಹುಹಾರ್ನ ಪರಿಸತೇನ ಕಾಡಿ ಹೊಡಿತೇನ, ಮಕ್ಕಳ ಸೀಟ ಖಾಲಿ ಮಾಡಿ ನಿನಗ ಕೊಡತೇನ. ಬಹುಹಾರ್ನ ಪರಿಸತೇನ ಕಾಡಿ ಹೊಡಿತೇನ, ಮಕ್ಕಳ ಸೀಟ ಖಾಲಿ ಮಾಡಿ ನಿನಗ ಕೊಡತೇನ.
ಕಟ್ಟ ಹೊಡಿಯೋ ಡ್ರೈವರ್ ಗೆದ್ದಟ್ಟ ಹುಡುಗಿಯಾರ, ಹುಡುಗಿ ಬಿಟ್ರು ಗಾಡಿ ನನ್ನ ಲವ್ವರ. ಕಟ್ಟ ಹೊಡಿಯೋ ಕಟ್ಟ ಹೊಡಿಯೋ
ಡ್ರೈವರ್ಗೀಗ ಹುಡುಗಿಯರ, ಕಟ್ಟ ಹುಡುಗ ಡ್ರೈವರ್ಗೀಗ ಬಾಳ ಹುಡುಗ್ಯಾರ, ಎಲ್ಲ ಹುಡುಗಿಯರು ಈಗ ನನಗ ಬಾಳ ದರ್ಬಾರ, ಎಲ್ಲ ಹುಡುಗಿಯರು ಈಗ ನನಗ ಬಾಳ ಉದಾರ.
ಚೇ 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 ಚೇ, ಯಾ ನನ್ನ ಮಗಗ್ ಬೇಕಾಗಿತ್ರಿ, ಯಾ ನನ್ನ ಮಗಗ್ ಬೇಕಾಗಿತ್ತೆ? ಈ ಕಣಿಗ್ಯಾಗ ಡಬ್ಬು ಸತ್ಯಪ್ಪ ಮಾವನ ಕೈಯಾಗ ಕಾರ್ ಹೊಡಿಸು ಕಾರ್ ಡ್ರೈವರ್ ಕೆಲಸ ಅಂದಿನ್ರಿ ಅಪ್ಪ. ಬೆಳಿಗ್ಗೆ ಎದ್ದು ಗಾಡಿ ಓಡಿಸಿ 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 ಸತ್ತು ಕೋಳಿಗಿದ್ದ ಜೋತಾಡತ್ರಿ ನಮ್ ಬಾಡಿ.
ಬರ್ರಿ ಬರ್ರಿ.
ಜೋತಾಡ್ರಿ ಜೋತಾಡತಕ್ಕಂತ್ರಿ. ಮನಿಗೆ ಹೋಗಿ ಹೆಂಡತಿ ಜೊತೆ ಲಚಕ್ ಪಚಕ್ ಲಚಕ್ ಪಚಕ್ ಅಂತ ಕಬಡ್ಡಿ ಆಡಿ ಮನಸ್ಸಾಗರ ಮಾಡ್ಕೋಬೇಕಂತಂದ್ರ ಈ ನನ್ನ ಮುರಾ ಬಟ್ಟಿ ಹಣೆ ಬರಕ ಇನ್ನು ಹೆಣ್ಣು ಸಹಿತಿಲ್ರಿ, ಹೆಣ್ಣು ಸಹಿತಿಲ್ಲ. ನಮ್ಮ ಅಣ್ಣನ ಮಗ ಬಾಳೆನ ಗೌಡ ಅಂತ ಒಬ್ಬದಾನ, ಅವಂದು ಹುಡುಗಿ ಹುಡುಕಿದ್ರಿ ಅಪ್ಪ, ಅದು ಕೈ ಕೊಡ್ತ್ರಿ, ಅದು ಕೈ ಕೊಡ್ತಿ. ಹೋಲ್ ಬಿಡ್ರಿ, ಯಾವುದೋ ಒಂದು ಪೋರ್ ಇತ್ಲಾಗ ಬರತ್ತಾಳ, ಆಕಿನ ಮಾತ್ರ ಗೌಡ್ರು ಬಿಟ್ರೆ ಕಳ್ಸಂಗನೇ ಇಲ್ಲ.
ನಿನ್ನಿಂದ ಹಾಳಾಗೋದ ಹಲ್ಪೈ ಹುಡುಗ, ಹೌದಾ ಅನ್ನುವಂಗಿದ್ದ ನಾಲ್ಕು ಮಂದ್ಯಾಗ. ಮನೆಗೆ ಮಗ ನೋವಲ್ಲ, ಮಸನಕ್ಕೂ ಹೆಣ ನೋವಲ್ಲ, ಮೊದಲಿನ ಮರ್ಯಾದೆ ಊರಗ ಉಳಿಲಿಲ್ಲ. ಮನೆಗೆ ಮಗ ನೋವಲ್ಲ, ಮಸನಕ್ಕೂ ಹೆಣ ನೋವಲ್ಲ, ಮೊದಲಿನ ಕಿಮ್ಮತ್ತ ಊರಗ ಉಳಿಲಿಲ್ಲ. ಬೇಕಾ ಬೇಕಾದಾಗ ರಗಡು ಕೊಟ್ಟಿರಕ್ಕ, ಬಿಟ್ಟ ಹೋದ ಮ್ಯಾಲ ಹಚ್ಚಿ ಇಟ್ಟಿನಕ್ಕ. ಬರ್ಬರ್ದ ಬಂದತಿ ಸೊಕ್ಕ, ಅದಕ್ಕೆ ತೋರಿಸ್ತತಿ ಮಕ್ಕ. ಎದ್ದದ್ದೆಲ್ಲ ಅಳಗೆಲ್ಲ ಬಡದನ ನಿಮ್ಮ ಹೆನಕ. ಬರ್ಬರ್ದ ಬಂದತಿ ಸೊಕ್ಕ, ಅದಕ್ಕೆ ತೋರಿಸ್ತತಿ ಮಕ್ಕ. ಇದ್ದದೆಲ್ಲ ಅಳಗೆಲ್ಲ ಬಡದನ ನಿನ್ನ ಹೆನಕ.
ಹಾಯ್ ಫೈ ಹುಡುಗ ಹಾಯ್ ಹಾಯ್ ಅಂದಾರ, ಅವ್ರ ಮನೆ ಮುಂದ ಹೋದ್ರ ಕಣ್ಣು ಹೊಡಿತಾನ. ಬಾರಿ ಐತಿ ಪಿಜ್ಜಾ ತಗೊಂಡೆ ನಾ ಆನ್ಲೈನ್ ಕ್ಲಾಸ, ಕೊಟ್ಟೆ ನೋಡ ಚಾನ್ಸ, ಇಬ್ಬರು ಸೇರಿ ಏನಾರ ಮಾಡನ ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಕೇಳ ಹುಡುಗಿ ನಿಮ್ಮಪ್ಪ ಮೆಂಬರ, ನೀ ನನ್ನ ಲವ್ವರ. ಕೇಳ ಹುಡುಗಿ ನಿಮ್ಮಪ್ಪ ಮೆಂಬರ, ನೀ ನನ್ನ ಲವ್ವರ. ಕೊಟ್ಟರ ಪರ ಹೊಡಿತೇನ ಸಿಕ್ಸರ, ನೀ ಅದಿ ಸೂಪರ ಹುಡುಗಿ, ನೀ ಅದಿ ಸೂಪರ, ನೀ ಅದಿ ಸೂಪರ. ಕೇಳ ಹುಡುಗಿ ನಿಮ್ಮಪ್ಪ ಮೆಂಬರ, ನೀ ನನ್ನ ಲವ್ವರ. ಕೇಳ ಹುಡುಗಿ ನಿಮ್ಮಪ್ಪ ಮೆಂಬರ, ನೀ ನನ್ನ ಲವ್ವರ. ಕೊಟ್ಟರ ಪರ ಹೊಡಿತೇನ ಸಿಕ್ಸರ, ನೀ ಅದಿ ಸೂಪರ, ನೀ ಅದಿ ಸೂಪರ, ನೀ ಅದಿ ಸೂಪರ.
ನಾನು ನಲಿಯುವ ಮೀನ ನೋಡಿ ಆಸೇನು, ನೀನು ದಡದಲ್ಲಿ ನಾನು ನೀರಲಿ, ನಿನ್ನ ಹೇಗೆ ನಾ ಸೇರಲಿ. ಮಾತಂದ ಹೇಳುವೆ ಹತ್ತಿರ ಹತ್ತಿರ ಬಾ, ಮುತ್ತಂದ ತಂದಿರುವೆ ಮೆತ್ತಗೆ ಮೆತ್ತಗೆ ಬಾ, ಹತ್ತಿರ ಹತ್ತಿರ ಬಾ, ಮೆತ್ತಗೆ ಮೆತ್ತಗೆ ಬಾ.
ಬಾದಾಮಿ ಹುಡುಗಿ ಸೂಪರ, ಸಿನಿಮಾ ನಟಿಗಿಂತ ನಂಬರ. ಬಾದಾಮಿ ರೇಷ್ಮಾ ಸೂಪರ, ಸಿನಿಮಾ ನಟಿಗಿಂತ ನಂಬರ. ಬಂಗಾರ ನನ್ನ ಬಂಗಾರ, ನೀ ಅದಿಯ ಬರಿ ಸೂಪರ. ಪುಣ್ಯಂದಿ ಹೊಳ್ಳಿ ಸಡಿಯ ನಿನ್ನ ಎಡಿಸಂತ ಉಳುಕಿಂತ ಎಲ್ಲರ. ಬಾದಾಮಿ ಹುಡುಗಿ ಸೂಪರ, ಸಿನಿಮಾ ನಟಿಗಿಂತ ನಂಬರ. ಬಾದಾಮಿ ಹುಡುಗಿ ಸೂಪರ, ನಟಿಗಿಂತ ನಂಬರ.
ದೋಸ್ತ, ಅದ ಹಂಗಲ್ಲ, ಇಲ್ಲಿ ಕೇಳ. ಮೊನ್ನೆ ತರ್ಲಾಕ ಹೋಗಿದ್ನೆ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಪಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟ ನ ಫೋನ್ ಪೇ ನಂಬರ್. ಚಾಲೋವಾತ ನೋಡ, ಚಾಲೋವಾತ ನೋಡ ನಮ್ಮೂರ ದರ್ಬಾರ.
प्यार दिलों का है, तेरा दिल भी एक चेला है, प्यार दिलों का मेला है, तेरा दिल भी एक खेला है, बड़ा शर्मिला, बड़ा शर्मिला है मेरा दिलदार, धड़क दिल बार बार, धड़क दिल बार बार, धड़क दिल बार बार, धड़क दिल बार बार.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳುತ್ತೇನೆ, ಕಣ್ ಮುಂದೆ ಹೊಳ್ಳಿ ಬರಬೇಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳುತ್ತೀನಿ, ಕಣ್ ಮುಂದೆ ಹೊಳ್ಳಿ ಬರಬೇಡ್ರಿ. ಬಾಳ ಚಂದನ ಜೀವನ ಮಾಡತೆ ನಾಳಗಾಳ ಹಸ್ತಿ ಇಡಬೇಡ್ರಿ. ಬಾಳ ಚಂದನ ಜೀವನ ಮಾಡತೆ ನಾಳಗಾಳ ಹಸ್ತಿ ಇಡಬೇಡ್ರಿ.
ನನ್ನ ಸುಡತಿ ಹೋದ ಈ ಹಳೆಯ ಗೆಳೆಯನ ಕೈಯ ಮುಗಿದ ಬಿಟ್ಟನ ಗೆಳತಿ, ಎಲ್ಲ ಹಳೆಯ ಗೆಳತರನ ಚಂದಂಗ ಜೀವನ ಮಾಡ್ತೇನ, ನನ್ನ ಬಿಟ್ಟು ಹೋಗಿಲ್ಲ ಗೆಳತಿಯೇ ಗೆಳತಿ. ಬರಬಾದ ಮಾಡಿ ವಾದಿ ಜೀವನ, ಓ ಬರಬಾದ ಮಾಡಿ ವಾದಿ ಜೀವನ.
ಹೌದು, ನನ್ ದೊಡ್ಡ ಹವಾ ಆತ. ಏನ್ ಇವಾಗ ದೋಸ್ತ?
ಹೇಳ ಹೇಳ.
ದೋಸ್ತ, ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಳ್ಳಾಡ್ಸು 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 ಅಳ್ಳಾಡ್ಸು. ಬಾಡಿನ ಹಿಂಕೆ ಮುಂಚೆ ಮೇಲೆ ಕೆಳಗೆ ಅಳ್ಳಾಡ್ಸು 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 ಅಳ್ಳಾಡ್ಸು. ನಾಳೆ ನಾವೇ ಇರೋದಿಲ್ಲ, ಬೇಗ ಮೀಟಿಂಗು. ಶಾಶ್ವತ ಯಾವುದು ಇಲ್ಲ, ಅದಕ್ಕೆ ಸೊ ಅದಕ್ಕೆ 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 ಅಲ್ಲಾಡ್ಸು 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 ಅಲ್ಲಾಡ್ಸು. ಸಾಕು ಸಾಕು. ಅಲ್ಲಾಡ್ಸು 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 ಅಲ್ಲಾಡ್ಸು. ದೋಸ್ತ, ಪೂಚ್ ಹಕ್ಕು, ಅವನವನು ಹಕ್ಕು ಇನ್ನೊಂದು.
ಹತ್ತಿ ಬರ್ದಿದ್ದಲ್ಲ ಹುಡುಗಿ ಹತ್ತರ ಬಸ್ಸ.
ಬಂದ ಇಳಿಯತ್ತಿದ್ದಿ ನಮ್ಮ ಊರ ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಗುಡಕೇರಿ ಕ್ರಾಸ, ನಿನ್ನ ರೂಪ ನೋಡಿ ಬೆರಗಾಗಿ ನಿಂತನ ಮನಸ್ಸಿಗಾತ ತ್ರಾಸ. ಕನಸಿನಾಗ ಕಡಿ ಮಾಡಿದೆಲ್ಲ ನೋಡಿ ತಿರುಗಿ ಮಂದಾಸ. ಹೋ ಹೋ ಹೋ
ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲಗೊಂದ ದಾರ ಕಟ್ಟೇನೋ, ನಮ್ಮ ಕಾಲೇಜ್ ಹುಡುಗ ಕಾಲಗೊಂದ ದಾರ ಕಟ್ಟೇನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಹೈಸ್ಕೂಲ್ ಹುಡುಗ, ನಮ್ಮ ಹೈಸ್ಕೂಲ್ ಹುಡುಗ, ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದು ದಾರ ಕಟ್ಟೇನು. ನಮ್ಮ ಹೈಸ್ಕೂಲ್ ಹುಡುಗ ಕಾಲಾಗೊಂದು ದಾರ ಕಟ್ಟೇನು. ಸಾಕು.
ಎಲ್ಲಿ ಕೇಳ.
ಹಾಡ್ ಹಾಡು, ಏನೈತಿ ಹಾಡ್ ರೋಬ.
ಹುಡುಗರ ಪಟ್ಟ್ಯಾಗ ಫುಲ್ ಪವರ, ಬಾಳ ಮಂದಿ ಅದಾರ ನೋಡ ಅಂಟಿಲ್ಲವರ.
ಏ ಲಚ್ಚು.
ಹುಡುಗಿ ಮಾಡಿತ್ತಪ್ಪ, ಹುಡುಗಿ ಮಾಡಿತ್ತಪ್ಪ, ಹುಡುಗಿ ಮಾಡಿತ್ತಪ್ಪ ಹಾಕಬೇಡ ತಂಗಿಯ ಮೇಲ, ಹುಡುಗಿ ಮಾಡಿತ್ತಪ್ಪ ಹಾಕಬೇಡ ತಂಗಿಯ ಮೇಲ. ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳೇ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು.
ಮೇಡಮ್ ಮಾರ.
ಬಂದರ ಬರ್ತೀನಿ, ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ, ಹೋದರ ಹೊಕ್ಕಿನಿ. ನೀ ಯಾವ ಕೇಳವ್ವ ನನಗ, ನೀ ಯಾವ ಕೇಳವ್ವ? ನೀ ಏನ ಬಂಗಾರ ಕೊಡಿಸಿ ಏನ ನನಗ, ಬೆಳ್ಳಿ ಕೊಡಿಸಿ ಏನ? ನೀ ಏನ ಬಂಗಾರ ಕೊಡಿಸಿ ಏನ ನನಗ, ಬೆಳ್ಳಿ ಕೊಡಿಸಿ ಏನ?
ಕೊಡಸ್ನ ಬಾ, ಕೊಡಸ್ನ. ಏ ಪಿಲ್ಲಿ, ಏ ಪಿಲ್ಲಿ, ಡಿಂಗರ ಬಿಲ್ಲಿ, ಏ ಪಿಲ್ಲಿ, ಏ ಪಿಲ್ಲಿ, ಪಿಲ್ಲಿ ಡಿಂಗರ ಬಿಲ್ಲಿ, ಅದು ನೀಲ ಪಿಲ್ಲಿ. ಏ ಪಿಲ್ಲಿ, ಏ ಪಿಲ್ಲಿ, ನೀ ಅದಿಯ ಡಿಂಗರ ಪಿಲ್ಲೆ, ನೀ ನಡಿಯ ಡಿಂಗರ ಪಿಲ್ಲೆ, ನೀ ನಡಿಯ ಡಿಂಗರ ಪಿಲ್ಲೆ.
ಏನ್ ಚಂದ ಜಾಡಿಸ್ತೀರಿ?
ಹೂವ ಬೇಕೇನ್ರಿ ಮಾಮರ? ಹೂವ ಯಾರಿಗ್ ಬೇಕಿ ತೋರಿ.
ಕೂದಲದಾವೇನ್ರಿ?
ನಿಲ್ಗುಂದದ ಹೂವ ಹಂಗ್ಯಾಕ್ ನೋಡಕತ್ತಿ? ಏ ಮೈಕ ಸಾಲ ಕೊಡಬಾರ್ದು ಮತ್ತ.
ಸಿಕ್ಳ ಸಿಕ್ಳ, ಈ ಈಕೆ ಲವರ್ ಸಿಕ್ಳ.
ಏ ನಿನ್ನ ಮೂಳ ಹಳೆ ಮೂಳ ಎಲ್ಲದೊಳಕಿ ನಿನ್ನ ಹಳೆ ಲವ್ವರ್.
ನೀನೇ ನನ್ನ ಮುದ್ದಿನ ಲವರ.
ಏ ನಿನ್ನವನ ದಾರ್ಯಾಗ ಹೋಗೋ ಬರೋ ಹೆಂಗಸೂರಿಗೆ ಏನಾರ ಈಕಿ ನನ್ನ ಲವರ್ ಆಕಿ ನನ್ನ ಲವರ್ ಅಂದಿ ಅಂದ್ರ ನಿನ್ನ ಮಾರಿ ತಡ್ಕೋ ತಡ್ಕೋ ಅಷ್ಟೇ ಕೆತ್ತಗುಂತಿ. ಅಯ್ಯ ಇನ್ನೋಟ್ ಮ್ಯಾಗ ಎತ್ತ ಅಷ್ಟು ಫುಲ್ ಅಲ್ಲ.
ಚಲೋ ಮಾಡ.
ದಾರ್ಯಾಗ ನಿಂತ ಹಿಂಗ ಹುಡುಗಿಯರಿಗೆ ಏನಾರ ನೀನ್ ಲೈನ್ ಹೊಡ್ಕೊಂಡು ಹೊಂತ್ರ ಏನ್ ಗೊತ್ತ ನಿನ್ ಗತಿ? ಚಪ್ಪಲ್ ತಗೊಂಡು
ಅವ್ರ ಚಪ್ಪಲೆಲ್ಲ ಹೊಡ್ರಿ, ಚರ್ಮಾರ ಸುಲಿಲಿ. ಒಟ್ಟ ನೀನು ನನ್ನ ಲವ್ ಮಾಡ್ಬೇಕಂದ್ರೆ ಮಾಡಬೇಕಾ?
ಥೂ ನಿನ್ನವನ ನಾ ನಿನ್ ಲವ್ ಮಾಡ್ಬೇಕಾ? ಅಲ್ಲ ಏಯ್ ಸಾಕ ಮುಚ್ಕೋರ್ರಿ ಎಷ್ಟು.
ಏ
ಏಯ್ ಅಲ್ಲ
ಕುರ್ಕುರಿ ಅದಾವೇನ್ರಿ?
ಅಲ್ಲ ದೋಸ್ತ, ನಾನು ನಿನ್ನ ಲವ್ ಮಾಡ್ಬೇಕಾ? ಏ ಹೋಗಲ್ಲ ಲಾಡೆ ಹೋಗ.
ನನ್ನಂತ ಎಳಿ ಮೀಸೆ ಒಳ್ಳೆ ಹುಡುಗನ ಲವ್ ಮಾಡ್ಲಿಕ್ಕಂತಂದ್ರ ಏನ್ ಅಗ್ಸಿ ಹೋಗಿ ನೀವು ಹೋಗಿ ನಮ್ಮ ವಾಜ್ಪಿ ಕಾಕನ ಅಂತ ಅಂಕಲ್ ಲವ್ ಮಾಡ್ಬೇಕಂತ ಗುಂಡಿ ಮಾಡಿಗುಂಡಿ.
ಅಲ್ಲ ಅವನವನ ಇವ ಎಲ್ಲೋ ಹುಚ್ಚ ಆಸ್ಪತ್ರೆ ತಪ್ಪಿಸ್ಕೊಂಡು ಬಂದಿರ್ಬೇಕು. ಹೋಲ್ ಬಿಡ್ರಿ.
ಇಲ್ಲಿಲ್ಲ, ಹೊಡಿ ಹೊಡಿ ಹೊಡಿ.
ಯಾಕ ಅಷ್ಟ್ಯಾಕ? ತಡ್ಕೋ ತಡ್ಕೋ. ಏಯ್ ದೋಸ್ತ ತಡ್ಕೋ. ಹಾ ಹೋಲ್ ಬಿಡ್ರಿ ಹಂಗಾರ ಮಮ್ಮರ. ನೀವು ಯಾವ ಕೆಲಸ ಮಾಡ್ತೀರ ಅಂತ ಹೇಳ್ತೀರಾ, ನಮಗೂ ಸ್ವಲ್ಪ ಗೊತ್ತಾಗ್ಬೇಕಲ್ಲ.
ಕಾರ್ ನಡೆಸೋ ಕೆಲಸ.
ಏನ್ರಿ ನೀವು ಕಾರ್ ಹೊಡಿತೀರೇನ್ರಿ?
ಹೌದೇ ನನ್ನ ಹುಡುಗಿ.
ನೀವು ಈ ಊರಾಗ ಯಾರು ಕಾರ್ ಹೊಡಿಸ್ತೀರಿ ಅಂತ ಗೊತ್ತಾಗಿಲ್ಲ ನನಗೆ.
ಶ್ರೀಮಂತರಾದ ಕನಿಗೇರ್ ಸತ್ಯಮ್ಮನ ಕಾರ್ಗಡಿಯ ಹುಡುಗಿ.
ಅಯ್ಯೋ ನೀವಾ ನಮ್ ಸೌಕರ್ ಮಾಗುಂಡ. ಹಾ ಗೊತ್ತಾತ ಗೊತ್ತಾತ.
ಹೂ ನನ್ನ ಮಾಗುಣನ ಗುಂಡಿ, ಈ ಮಾಗುಣನ ಕೈ ಹಿಡಿದ ಒಂದು ಹಾಡಾರ ಹಾಡ ನನ್ನ ರಾಣಿ.
ವಲ್ಲಪ್ಪ, ನಾ ಹಾಡ್ಲಿಕ್ಕೆ ಒಲ್ಲೆ, ನನಗೆ ತುಂಬಾ ನಾಚಿಕೆ ಆಗುತ್ತೆಪ್ಪ.
ಹಂಗಾದ್ರೆ ಮೊನ್ನೆ ನಮ್ಮ ಸಾವ್ಕಾರ ಅಂತ ರೊಕ್ಕ ಇಸ್ಕೊಂಡಿಲ್ಲ, ಆ ರೊಕ್ಕ ತಾಯಿಗ ಕೊಡಬೇಕಾ?
ಕೊಡಲ್ಲ ಅಂದ್ರೆ ಏನ್ ಮಾಡವದೀಗ?
ಕೊಡ್ಲಿಲ್ಲ ಅಂದ್ರ ಎಳ್ಕೊಂಡು ಹೋಗ್ಬೇಕಾಗೈತಿ ನಮ್ಮ ಸಾವ್ಕಾರ ಅಂತೇಳಿ.
ಕಿಮ್ಮತ್ತಿರ್ಬೇಕ, ಕಿಮ್ಮತ್ ಆಯ್ತ ನಮಗ್ನ.
ಆ
ಏ ಮಸ್ತರ ಹಂಗಾರ ಮತ್ತೆ ಯಾಕೆ ತಡ, ಹೊಡಿ ಅವನವನ.
ಹೊಡಿನೋ ಎಬಸ್ ಎಬಸ ಹೊಡಿ, ಮತ್ತೆ ಎಬಸ.
ನಾ ಡ್ರೈವರ ನೀ ನನ್ನ ಲವ್ವರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳತುರ ಆ ಗೆಳತುರ ಆ ಗೆಳತುರ ಆ ಗೆಳತುರ. ಬರದನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ ಹೇ ಬಂಗಾರಿ.